ಪೇಂಟಿಂಗ್ ಕೆಲಸ ನಡೀತಿದೆ. ಸಾಯಂಕಾಲ ಕೂತಿದ್ದೀನಿ ಪೇಂಟಿಂಗ್ ಕೆಲಸಕ್ಕೆ. ಫುಲ್ಲೆಲ್ಲ ಕೈಯೆಲ್ಲ ಪೇಂಟ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಆರ್ಡರ್ಸ್ ಇದೆ, ಕಂಪ್ಲೀಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಇದೆಲ್ಲ ಪೇಂಟಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಈ ಸಾರಿ ಡಿಫ್ರೆಂಟಾಗಿರೋದು ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಫಸ್ಟು ಗೋಲ್ಡ್ ಫಿನಿಶಿಂಗ್ ಇರೋವಂಥದ್ದೆಲ್ಲ ಫಿನಿಶ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬೇರೆ ಕಲರ್ಸ್ ನೋಡೋಣ ಅಂತ. ಇದಕ್ಕೆ ಸ್ವಲ್ಪ ಕಲರ್ ಮಿಕ್ಸ್ ಮಾಡಬೇಕು, ಅದಕ್ಕೆ ಗೋಲ್ಡ್ ಮಾತ್ರ ಮಾಡಿಟ್ಟಿದ್ದೀನಿ. ಇದಕ್ಕೆ ಸೆಂಟ್ರಲ್ಲಿ ಬೇರೆ ಬೀಡ್ ಅಟ್ಯಾಚ್ ಮಾಡಬೇಕು. ಆ್ಯಕ್ಚುಲಿ ಚಿಕ್ಕದು ಕೈಲೇ ಬರ್ತಾಯಿಲ್ಲ.